ಎಲ್ರಿಗೂ ನಮಸ್ತೆ, ನಾನು ಪ್ರವೀಣ್. ನಾನಿವತ್ತು ಎಲ್ಲರೂ ಎಲ್ಲಿ ಕರ್ಕೊಂಡು ಹೋಗ್ತೀನಿ ಅಂದರೆ kumbhamela ಕರ್ಕೊಂಡು ಹೋಗ್ತೀನಿ. kumbhamela ಅಂದರೆ UPಲಿ ನಡೀತಿರುವಂಥ ಕುಂಭಮೇಳಕ್ಕಲ್ಲ, ನಮ್ಮ ಕರ್ನಾಟಕದಲ್ಲಿ ನಡೀತಿರುವಂಥ kumbhamela. ಅದು mysuru ಜಿಲ್ಲೆ ಟಿ. ನರಸಿಪುರ ತಾಲೂಕಲ್ಲಿ kumbhamela ನಡೀತಾ ಇದೆ. ಅಲ್ಲಿಗೆ ನಿಮ್ಮನ್ನೆಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ. ಈಗ ಸಮಯ ಬಂದ್ಬಿಟ್ಟು ಇವಾಗ 6 ಗಂಟೆ. ನೈಟು 12 ಗಂಟೆಗೆ ಬಸ್ ಹತ್ತಿದ್ರೆ ಬೆಳಗ್ಗೆ 6 ಗಂಟೆಗೆ ಅಲ್ಲಿರ್ತೀನಿ. 12 ಗಂಟೆಗೆ ಬಸ್ ಹತ್ಕೊಂಡು ಹೋಗಿ ಫಸ್ಟು mysuru ರೀಚ್ ಆಗೋಣ. ಅಲ್ಲಿಂದ ನರಸೀಪುರ ಒಂದು ಹಾಫ್ ಆನ್ ಅವರ್ ಜರ್ನಿ ನೋಡ್ಕೊಂಡು ಮುಗಿಸ್ಕೊಂಡು ಬರೋಣ. ಬನ್ನಿ ಹೋಗೋಣ. ಆ್ಯಕ್ಚುಲಿ UP ಹೊರಟಿದ್ದೆ. UPಲಿ ನಡೀತಿರುವಂಥ ಕುಂಭಮೇಳಕ್ಕೆ ಹೊರಟಿದ್ದೆ ಪ್ರಯಾಗ್ರಾಜ್ಗೆ. ಟ್ರೈನ್ ಟಿಕೆಟು ಬುಕ್ ಮಾಡಿದ್ದೆ, ಆದರೂ ಕನ್ಫರ್ಮ್ ಆಗಲಿಲ್ಲ. ಅದಕ್ಕೋಸ್ಕರ ಅದು ಕ್ಯಾನ್ಸಲ್ ಆಗಿತ್ತು, ಕ್ಯಾನ್ಸಲ್ ಆಗೋಯ್ತು. ಆದರೂ ಬಿಡಬಾರ್ದು ಅಂತ ಒಂದು ಛಲದಿಂದ kumbhamela ಅಲ್ಲಿ ನೋಡೋಕ್ಕಾಗಲ್ಲ ಅಂದ್ರೆ ಏನು, ನಮ್ಮ ಕರ್ನಾಟಕದಲ್ಲೇ ನಡೆಸ್ತಾ ಇದ್ದಾರಲ್ವ, ಅಲ್ಲಿಗೆ ಹೋಗೋಣ ಅಂತ ಡಿಸೈಡ್ ಆಗಿದ್ದೀನಿ. ಪ್ಲ್ಯಾನ್ ಎ ಫೇಲ್ ಆಯಿತು, ಪ್ಲ್ಯಾನ್ ಬಿ ರೆಡಿ ಮಾಡಿದ್ದೀನಿ. ಇವಾಗ ನೈಟ್ ಹೊರಡೋಣ. ಹೊರಟ್ಬಿಟ್ಟು mysuru ರೀಚಾಗಿ ಬೆಳಗ್ಗೆ ಅಲ್ಲಿಂದ ನರಸೀಪುರಕ್ಕೆ ಹೋಗಿ kumbhamela ನೋಡ್ಕೊಂಡು ಅದು ನಾವು ಪುಣ್ಯಸ್ನಾನ ಮಾಡ್ಕೊಂಡು ಬರೋಣ. ಮೈಸೂರಲ್ಲಿ kumbhamela ನಡೀತಾ ಇದೆಯಲ್ಲ, ಇವಾಗ ನಡೀತಿರೋ kumbhamela ಬಂದ್ಬಿಟ್ಟು 13ನೇ ವರ್ಷದ kumbhamela. ಪ್ರತಿ 3 ವರ್ಷಕ್ಕೊಂದ್ಸತಿ kumbhamela ನಡೆಸ್ತಾರೆ ಅವರು. ಆದರೆ ಲಾಸ್ಟ್ ಇಯರು ಕೊರೋನಾ ಅಂತ ಹೇಳ್ಬಿಟ್ಟು ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ವರ್ಷ ಆ 3 ವರ್ಷ ಈ 3 ವರ್ಷ ಎರಡು ಸೇರಿ 6 ವರ್ಷಕ್ಕೆ ಒನ್ ಟೈಮ್ kumbhamela ನಡೆಸ್ತಾ ಇದ್ದಾರೆ. ಇದು ಪ್ರಥಮ ಬಾರಿಗೆ ನಡೆಸಿದ ಎಷ್ಟರಲ್ಲಿ ಅಂದರೆ 1989ರಲ್ಲಿ ಪ್ರಥಮ ಬಾರಿಗೆ kumbhamela ನಡೆಸ್ತಾರೆ. ಅದು ಎಲ್ಲಿ ಸುತ್ತೂರು ಮಠ ಅಂತ ಬರುತ್ತೆ ಅಲ್ಲೇ ಆ ಸ್ವಾಮೀಜಿ ಮತ್ತು ಇನ್ನು ಯಾರು ಬಾಲಗಂಗಾಧರ ಸ್ವಾಮೀಜಿ ಇದ್ದಾರಲ್ಲ ಆದಿಚುಂಚನಗಿರಿ ಅವರು ಮತ್ತು ಇನ್ನೊಬ್ಬರು ಮೂವರು ಸ್ವಾಮೀಜಿಗಳು ಸೇರಿ ಉತ್ತರದಲ್ಲಿ ಇರುವಂಥ ಕುಂಭಮೇಳಕ್ಕೆ ಹೋಗೋಕ್ಕಾಗಲ್ಲ ಈ ಕಡೆಯಿಂದ ದಕ್ಷಿಣದ ಜನಗಳಂತ ಹೇಳ್ಬಿಟ್ಟು ನಮ್ಮ ದಕ್ಷಿಣದಲ್ಲೇ ಮಾಡೋಣ ಅಂತ ಹೇಳ್ಬಿಟ್ಟು ಈ ಒಂದು ಕುಂಭಮೇಳನ ಇಲ್ಲಿ ಪ್ರಾರಂಭ ಮಾಡ್ತಾರೆ. ಅದು 1989ರಲ್ಲಿ. ಇಲ್ಲಿ 3 ನದಿಗಳು, ಈ 3 ನದಿಗಳು ಸಂಗಮ ಆಗುವಂಥ ಸ್ಥಳ ಅದು. ಆ ಒಂದು ಜಾಗದಲ್ಲಿ ಕುಂಭಮೇಳನ ನಡೆಸ್ತಾ ಇದ್ದಾರೆ. ಅಲ್ಲಿಗೆ ಹೋಗಿ ನಾವು ಭಾಗವಹಿಸಿ ಬರೋಣ.
ಎಲ್ರಿಗೂ ನಮಸ್ತೆ, ನಾನು ಪ್ರವೀಣ್. ಈಗ ಬೆಳಗ್ಗೆ ಬೆಳಗ್ಗೆ ನಾಳೆ ಮೈಸೂರಲ್ಲಿದ್ದೀನಿ. ಬೆಳಗ್ಗೆ ಸಮಯ ಬಂದು 6 ಗಂಟೆ, ರಾತ್ರಿ 12 ಗಂಟೆಗೆ ಹಿರಿಯೂರು ಬಿಟ್ಟಿರೋದು. ಕರೆಕ್ಟ್ ಈಗ 5:30 mysuru ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ. ಈಗ 6 ಗಂಟೆಗೆ ಟಿ. ನರಸೀಪುರಕ್ಕೆ ಬಸ್ ಬರುತ್ತೆ. ಇಲ್ಲಿಂದ ನರಸೀಪುರಕ್ಕೆ ಹೋಗೋಣ. ನರಸೀಪುರಕ್ಕೆ ಹೋಗ್ಬಿಟ್ಟು ಕುಂಭಮೇಳಕ್ಕೆ ಭಾಗವಹಿಸೋಣ. UPಲಿರುವಂಥ ಕುಂಭಮೇಳಕ್ಕಂತೂ ಹೋಗೋಕ್ಕಾಗಲಿಲ್ಲ, ನಮ್ಮ ಕರ್ನಾಟಕದಲ್ಲಿ ನಡೀತಿರುವಂಥ mysuru ಜಿಲ್ಲೆಯಲ್ಲಿ ಕುಂಭಮೇಳಕ್ಕೆ ಹೋಗೋಣ, ಅದಕ್ಕೋಸ್ಕರ ನಾನು ಬಂದಿದ್ದೀನಿ. ಮೈಸೂರಲ್ಲಿ ಇದ್ದೀನಿ ಆಲ್ರೆಡಿ. ಈಗ ಬೆಳಗ್ಗೆ 6 ಗಂಟೆ. ಇಲ್ಲಿಂದ ಮುಂದಕ್ಕೆ ಹೋಗಿ ನರಸೀಪುರಕ್ಕೆ ಹೋಗ್ಬಿಟ್ಟು kumbhamela ಮುಗಿಸ್ಕೊಂಡು ಬರೋಣ. ಬನ್ನಿ ಶುರು ಮಾಡೋಣ.
ಬಸ್ ಬಂದಂಗ ಆಯ್ತು ಗುರು ನರಸೀಪುರಕ್ಕೆ. ಹಾ, ಇದೇ ಬಸ್ ಇರ್ಬೇಕು. ನರಸೀಪುರಕ್ಕೆ ಹೋಗ್ಬಿಡೋಣ. ನರಸೀಪುರಕ್ಕೆ ಹೋಗ್ ಬಸ್, ನಮ್ಮ ಬಸ್ ಇದೇ ಬಂತು. ಇದು ನರಸೀಪುರ, ಟಿ. ನರಸಿಪುರ, ಮೈಸೂರು ಜಿಲ್ಲೆ ನರಸೀಪುರ. ಇಲ್ಲಿ kumbhamela ನಡೀತಾ ಇದೆಯಲ್ಲ, ಫುಲ್ ಟ್ರಾಫಿಕ್ ಜಾಮ್ ಎಲ್ಲೇ ನೋಡಿದ್ರು. ಇನ್ನು ಇದಕ್ಕಿಂತ ಅಲ್ಲಿ UP ಕೇಳಕ್ಕಾಗುತ್ತಾ? ಅಲ್ಲಿ ಇದ್ದಿದ್ದು ಟ್ರಾಫಿಕ್. ಈ ಸದ್ಯಕ್ಕೆ ಹೊಳೆ ಹತ್ರ ಹೋಗೋಣ ಬರ್ರಿ ಈಗೆಲ್ಲ. ಗುರು, ಅಂತೂ ಇಂತೂ ಕೊನೆಗೂ ನರಸೀಪುರಕ್ಕೆ ಬಂದ್ಬಿಟ್ಟಿನಿ. ಇಲ್ಲಿ UPಗಂತೂ ಹೋಗಕ್ಕಾಗ್ಲಿಲ್ಲ, ಮೈಸೂರಲ್ಲಿರುವಂತಹ ನರಸೀಪುರಕ್ಕೆ ಬಂದ್ಬಿಟ್ಟಿದೀನಿ kumbhamela ನೋಡೋದಕ್ಕೆ. ನೋಡೋಣ, ನಿಮ್ಗೂ ತೋರಿಸ್ತೀನಿ, ನೀವು ನೋಡುವಂತೆ. ಇಲ್ಲಿ ಎಲ್ಲಿ ನೋಡಿದ್ರು ಟ್ರಾಫಿಕ್ ಜಾಮ್ ಆಗ್ಬಿಟ್ಟೈತೆ. UP ಹೆಂಗೈತೆ ಗೊತ್ತಿಲ್ಲ, ಬಟ್ ಇಲ್ಲೂ ಎಲ್ಲಿ ನೋಡಿದ್ರು ಟ್ರಾಫಿಕ್ ಜಾಮ್ ಗುರು, ಸಿಕ್ಕಾಪಟ್ಟೆ ಜಾಮ್ ಆಗ್ಬಿಟ್ಟೈತೆ. ಕರೆಕ್ಟ್ ನೈಟ್ 12 ಗಂಟೆಗೆ ಬಿಟ್ಟಿದ್ದೆ, ಬೆಳಗ್ಗೆ 6 ಗಂಟೆಗೆ ಮೈಸೂರಿಗೆ ಬಂದು ಇಳಿಸಿದ್ದಾರೆ. 6:30ಗೆ ಅಲ್ಲಿ ಮೈಸೂರು ಬಸ್ ಸ್ಟ್ಯಾಂಡ್ ಇಂದ ಹತ್ತಿ ಟಿ. ನರಸಿಪುರ ಬಸ್ ಹತ್ತಿರೋದಕ್ಕೆ 7 ಗಂಟೆಗೆ ಕರೆಕ್ಟ್ ತಗೊಂಡ್ಬಂದು ನರಸೀಪುರಕ್ಕೆ ಬಿಟ್ಟಿದ್ದಾರೆ. ಎಲ್ಲಿ ನೋಡಿದ್ರು ಟ್ರಾಫಿಕ್ ಗುರು, ಇಲ್ಲಿ ನೋಡು, ಎಲ್ಲಿ ನೋಡಿದ್ರು ಜನಸಾಗರ. ಇದು ಕರ್ನಾಟಕ ನಡೀತಿರುವಂತ kumbhamela. ಇದನ್ನ ನೋಡಕ್ ನಾವು ಅಲ್ಲಿ ನಮ್ಮ ಹಿರಿಯೂರಿಂದ ಬಂದಿದ್ದೀವಿ. ಆಲ್ಮೋಸ್ಟ್ ಒಂದು 250 ಕಿಲೋಮೀಟರ್ ರಾತ್ರಿ ಜರ್ನಿ ಮಾಡಿ ಬೆಳಗ್ಗೆ ಅಲ್ಲೇ ಇಲ್ಲಿ ಇದೀವಿ. ಹೋಗೋಣ ಬಾ ಗುರುವೆ. ಆಕ್ಚುಲಿ ಅಲ್ಲಿಗೆ ಹೋಗ್ಬೇಕು ಬ್ರೋ, ನಾವು ಆ ಸೈಡ್ಗೆ ಹೋಗ್ಬೇಕು. ಎಲ್ಲ ಯೂಟರ್ನ್ ಹೊಡಿತೀವಲ್ಲ, ಇಲ್ಲಿ ಇಳಿದ್ಬಿಟ್ಟು ಎಲ್ಲ ಇಳಿಸ್ತಾ ಇದೆ. ಬಸ್ಸಲ್ಲಿ ಬಂದಿದ್ದಲ್ಲ, ಇಲ್ಲಿ ಹೈವೇಲಿ ಇಳಿಸ್ತಾ ಇದಾರೆ. ಇಲ್ಲಿ ಇಳಿದ್ಬಿಟ್ಟು ಆ ಸೈಡಲ್ಲಿ ಹೋಗ್ಬೇಕು ಆ ಕಡೆಯಿಂದ. ಹಂಗ ಆ ಸೈಡಲ್ಲಿ ಹಸಿ ಹೋಗಿ ಅಲ್ಲಿ ಹೊಳೆ ಹತ್ರ ಹೋಗ್ಬೇಕು. ಅಲ್ಲಿ ಸಿಕ್ಕಾಪಟ್ಟೆ ಚಳಿಗಳು, 15 ಡಿಗ್ರಿಗೆ ಐತೆ ಟೆಂಪರೇಚರ್, ಸಖತ್ ಥಂಡಿ.
ಈ ಒಂದು ದೇವಸ್ಥಾನ ಬಂದು ಅಗಸ್ತ್ಯೇಶ್ವರ ದೇವಸ್ಥಾನ. ಅಲ್ಲೇ ಸ್ಟಾರ್ಟಿಂಗಲ್ಲೇ ಸಿಗುವಂಥದ್ದು ಒಂದು ದೇವಸ್ಥಾನ ಆಗಿದೆ ಇದು. ಗುರುವೇ, ನಾವು ಆ್ಯಕ್ಚುಲಿ ಭಾಳ ಜನ ಬರಲ್ಲ ಅಂದ್ಕೊಂಡಿದ್ವಿ, ಆದರೆ ಅಲ್ಲಿ ಹೋಗಿ ನೋಡಿದಾಗಲೇ ಗೊತ್ತಾಗಿದ್ದು 4 ರಾಜ್ಯಗಳಿಂದ ಜನಗಳು ಅಲ್ಲಿಗೆ ಬಂದಿದ್ದಾರೆ. UPಗೆ ಹೋಗಲಿಕ್ಕೆ ಯಾರ್ಯಾರಿಗೆಲ್ಲ ಆಗಲಿಲ್ಲ ಅವರೆಲ್ಲ ಜನಗಳು ಸಹ ಆ ಒಂದು ನಮ್ಮ ಕರ್ನಾಟಕದಲ್ಲಿ ನಡೀತಾ ಕುಂಭಮೇಳಕ್ಕೆ ಬಂದು ಭಾಗವಹಿಸಿದ್ದಾರೆ. ನಾವು ಹೋಗಿದ್ದು ಭಾಳ ಖುಷಿ ಆಯಿತು. ಬಟ್ UPಗೆ ಹೋಗಿಲ್ಲ, ಇರಲಿ, ಮುಂದೆ ಒಂದು ಟೈಮಲ್ಲಿ ಯಾವಾಗಾದ್ರೂ ಹೋಗೋಣ. ಈಗ ಸದ್ಯಕ್ಕೆ ನಮ್ಮ ಕರ್ನಾಟಕದಲ್ಲಿ ಕುಂಭಮೇಳನ ಮಾಡಿ ಮುಗಿಸಿದ್ದೀವಿ. ನಾವು KSRTC ಬಸ್ಸಲ್ಲಿ ಬಂದರೆ ಅಲ್ಲಿ ಕಾಣ್ತಿರೋಂಥ ಬಿಲ್ಡಿಂಗೆ ಬಸ್ ಸ್ಟ್ಯಾಂಡು, ಅಲ್ಲಿ ಇಳ್ಕೊಂಡು ಆ ಪಕ್ಕದಲ್ಲಾದರೂ ಹೋಗ್ಬೋದು, ಅಥವಾ ನಾನು ನಿಂತಿರೋ ಕಡೆ ಆದರೂ ಬರ್ಬೋದು. ಅಲ್ಲಿ ಜನರ ಸೇಫ್ಟಿಗೋಸ್ಕರ ಅಲ್ಲಿ ರೆಡಿಯಾಗಿರ್ತಾರೆ ಯಾವಾಗಲೂ. ಅಲ್ಲಿ ಬೋಟ್ ಇದೆಯಲ್ಲ, ಬೋಟಲ್ಲಿ ಲೈಫ್ ಜಾಕೆಟ್ ಹಾಕೊಂಡು ಎಲ್ಲ ರೆಡಿಯಾಗಿ ನಿಂತಿರ್ತಾರೆ. ಬ್ಯಾರಿಕೇಡ್ ಕೂಡ ಹಾಕಿರ್ತಾರೆ. ಆ ಬ್ಯಾರಿಕೇಡಿಂದ ಆ ಕಡೆಗೆ ಹೋಗೋದಕ್ಕೆ ನಮ್ಮನ್ನು ಬಿಡೋದಿಲ್ಲ. ನಾವು ಈ ಕಡೆನೇ ಮುಳುಗಿ ವಾಪಸ್ ಮತ್ತೆ ಬರಬೇಕು.
ಎಲ್ಲೋ ಅಂತಾಗ ಆ ಕಡೆ ಒಂತಾಗ ಮತ್ತೆ ಅಲ್ಲಿ ಬಸ್ ಸ್ಟ್ಯಾಂಡ್ ಹತ್ರ ಒಂದ್ ಮೂರ್ ಕಡೆ ಮಾಡ್ತಾರೆ. ಇದು karnatakadakumbhamela ಇದು.
ಅಂತೂ ಇಂತೂ ನಮ್ದು ಆಯ್ತು ಗುರು, ನೀರಲ್ಲಿ ಮುಳುಗಿದ್ದಾಯ್ತು, ಹೋಗೋಣ ಇನ್ನ.
ಇದು ಜ್ಯೋತಿರ್ಲಿಂಗಗಳ ಒಂದು ಮಾಡೆಲ್ನ ಅಲ್ಲಿ ಇಟ್ಟಿದ್ರು ಪ್ರೆಸೆಂಟೇಷನ್ ಆಗಿ ಎಲ್ಲರೂ ನೋಡ್ಲಿಕ್ಕೋಸ್ಕರ. ಬಂದಂಥ ಎಲ್ಲ ಭಕ್ತಾದಿಗಳು ಊಟದ ವ್ಯವಸ್ಥೆಯನ್ನು ಅಲ್ಲಿ ಮಾಡಲಾಗಿತ್ತು.
ಬರೋ ಆ್ಯಕ್ಚುಲಿ ನಾನು ಇವತ್ತು ಇದಕ್ಕೆ ಕರ್ನಾಟಕದಲ್ಲಿ ನಡೆಯುವಂಥ kumbhamela ಕ್ಕೆ ಹೋಗ್ಬಿಟ್ಟು ಬಂದಿದ್ದೀನಿ. ನೈಟು 12 ಗಂಟೆಗೆ ಹತ್ತಿ 12 ಗಂಟೆ ಹಿರಿಯೂರಿಂದ ಬಸ್ ಹತ್ಕೊಂಡು ಹೋಗಿ ಬೆಳಗ್ಗೆ 6 ಗಂಟೆಗೆ ಮೈಸೂರಾಗ ಅಲ್ಲಿ ಇಳಿದು ಅಲ್ಲಿಂದ ಮತ್ತೆ ಟಿ ನರಸೀಪುರಕ್ಕೆ ಬೇರೆ ಬಸ್ಸಲ್ಲಿ ಹೋಗಿ 7 ಗಂಟೆಗೆ ಕರೆಕ್ಟು ಹೊಳೆ ಹತ್ರ ಇಳಿದು ಅಲ್ಲಿ ನೀರಲ್ಲಿ ಮುಳುಗಿ ಅದೆಲ್ಲ ಮುಗಿಸ್ಕೊಂಡು ಹೊರಗೆ ಬಂದಿದ್ದೀನಿ. ಬಂದ ತಕ್ಷಣ ಸಿಗುವಂಥದ್ದೇ ಅಗಸ್ತ್ಯೇಶ್ವರ ದೇವಾಲಯ, ಅದು ನೋಡಬೇಕು. ಅದು ನೋಡಾದ್ಮೇಲೆ ಅಲ್ಲಿ 3 ಕಡೆ ಜಾಗ ಮಾಡಿದ್ದಾರೆ. ಎರಡು ನದಿಗಳು ಒಂದು ಕಡೆ ಬರುತ್ತೆ, ಮತ್ತು ಎರಡು ಸೇರಿ ಮತ್ತು ಒಂದೊಂದು ಮುಂದಕ್ಕೆ ಕಂಟಿನ್ಯೂಸ್ ಆಗಿ ಹೋಗುತ್ತಲ್ವ, ಆ ಜಾಗ ಸೇರಿ 3 ಕಡೆ ಸೇರಿಬಿಟ್ಟು 3 ಕಡೆ ವ್ಯವಸ್ಥೆ ಮಾಡೋ ಜನಗಳಿಗೆ ಹತ್ತಿ ಇಳಿದು ಸ್ನಾನ ಮಾಡಲಿಕ್ಕೆ ಎಲ್ಲ ಥರ ವ್ಯವಸ್ಥೆ ಮಾಡಿ ಅಲ್ಲಿ ಬ್ಯಾರಿಗೇಟ್ ಹಾಕಿ ಜನಗಳನ್ನ ಸೆಕ್ಯೂರಿಟಿ ಬಿಟ್ಟು ಎಲ್ಲ ಥರ ವ್ಯವಸ್ಥೆ ಮಾಡಿದ್ದಾರೆ. ಮತ್ತು ಮುಗಿಸ್ಕೊಂಡು ಬರ್ತಾ ಆನ್ the ವೇನಾಗೆ ಊಟದ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಆನ್ the ಎಲ್ಲ ಭಕ್ತಾದಿಗಳಿಗೂ ಅಲ್ಲಿ ಊಟ ಇರುತ್ತೆ. ಅದೆಲ್ಲ ಮುಗಿಸ್ಕೊಂಡು ಬರ್ಬೇಕಾದ್ರೆ ಊಟ ಮಾಡ್ಕೊಂಡು ಹಂಗೆ ಬರ್ಬೋದು. ಅದಾದಮೇಲೆ ಅಷ್ಟೇ, ಅಲ್ಲಿ ಊಟ ಮಾಡ್ಕೊಂಡು ಸೀದಾ ಬರ್ತಾ ಇರ್ಬೋದು. ಮತ್ತು ಅಲ್ಲಿ ಜ್ಯೋತಿರ್ಲಿಂಗಗಳು ಒಂದು ಕಡೆ ಜ್ಯೋತಿರ್ಲಿಂಗಗಳು ಇಟ್ಟಿದ್ದಾರೆ. ಯಾವ್ಯಾವ ಜ್ಯೋತಿರ್ಲಿಂಗಗಳು ಎಲ್ಲೆಲ್ಲಿದೆ ಅಂತ ಅದೊಂದು ಮಾಡಲ್ ಥರ ಇಟ್ಟಿದ್ದಾರೆ. ಅದನ್ನು ಸಹ ಅಲ್ಲಿ ನೋಡ್ಬೋದು. ಆಮೇಲೆ ಪುಸ್ತಕಗಳು ಅವು ಇವು ಜಾತ್ರೆ ಅಂದಾಗ ಸಿಗ್ತಾ ಇರುತ್ತಲ್ವ, ಕೈ ಕಟ್ಟೋದು, ರುದ್ರಾಕ್ಷಿಗಳು, ಸ್ಫಟಿಕಲಿಂಗ ಇವೆಲ್ಲ ಸಿಗ್ತಾ ಇರುತ್ತೆ. ಬೇಕಾದರೆ ತಗೋಬೋದು, ಇಲ್ಲ ಹಂಗೆ ಬರ್ತಾ ಇರ್ಬೋದು. ಇಷ್ಟೆಲ್ಲ ಇರುತ್ತೆ. ನಾವು ನಮ್ಗೆ ಏನು ಬೇಕಾ ತಗೊಂಡು ಬಂದಿದ್ದೀನಿ. ಬನ್ನಿ, ಈಗ ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ.